ಇದೇನಿದು? ಬಾಯಿಲಿ. ನಾನು ಕೋಳಿ ಅದೇನು ಕವರ್ ತಿನ್ಬಿಡೈತ ಅನ್ಕೊಂಡೆ.
ವ್ಯಾನ್ ಏನಾರ ಹೋಯ್ತು ಅಂತ ಅಂದ್ಬಿಟ್ಟು ಆಮೇಲೆ ಅನ್ಬೇಕು ನೀನು.
ಅಲ್ಲೇ ನಿಂತ್ಕೋ. ವ್ಯಾನು ಅವರು ಹುಡುಗರೆಲ್ಲ ಬಂದು ನಿಂತ್ಕೊಂಡ ಬಾಗ್ಲಾಕಕ್ಕೆ ಕಾರು ಬಾಗ್ಲಾಕು ಅಂತೀಯಲ್ಲ.
ಪಾಪ ಕೋಪ ಮಾಡ್ಕೊಂಡ್ಬಿಟ್ಟ ನಮ್ಮಮ್ಮ.
Hi, good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಮೇಕಪ್ ಇತ್ತು ಕುಸುಮ ಅವ್ರದ್ದು ಎಂಗೇಜ್ಮೆಂಟ್, ಸಾರಿ, ಗೃಹ ಪ್ರವೇಶ ಮೇಕಪ್. ಸೊ ಅವ್ರ ಕಸಿನ್ದು ಮತ್ತು ಅವ್ರದ್ದು ಮೊದಲೇ ಬುಕ್ ಆಗಿತ್ತು. ಕುಸುಮಂದು ಎಂಗೇಜ್ಮೆಂಟ್ ಇದೆ ಯಾವಾಗ ಬುಕ್ ಆಯಿತು ಆವಾಗಲೇ ಇವ್ರದ್ದು ಕೂಡ ಗೃಹ ಪ್ರವೇಶದ ಬುಕ್ ಆಗೋಗಿತ್ತು. ಸೊ ಇವಾಗ ಅವ್ರನ್ನ ರೆಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಹಾಕ್ತೀನಿ ವಿಡಿಯೋಸ್ನ.
ತಿರುಗಿ ಒಂದು ಫೋಟೋ ತೊಂತೀನಿ ನಂಗೆ ದಿವ್ಯಾ.
ಪಾಪ ಕೋಪ ಮಾಡ್ಕೊಂಡ್ಬಿಟ್ಟ ನಮ್ಮಮ್ಮ.
ಇಲ್ಲ, ಆಫೇ ಮಾಡ್ತಿದ್ದೀನಿ ಅಭಿ ನಿನ್ನ.
ಅಕ್ಕ, ಆಫೀಸ್ ಶರ್ಟ್ ಚೆನ್ನಾಗಿಲ್ಲ, ಪರವಾಗಿಲ್ಲ ತಗೊಳ್ಳಿ, ಎಡಿಟ್ ಮಾಡ್ಕೊಂಬರೋಣ.
ನಮ್ಮನೇಲಿ ಹೆಂಗ್ ಗೊತ್ತಾ ಅಭಿ, ಯಾರಾದ್ರೂ ಮಾತಾಡಿದ್ರೆ ಹಿಡ್ಕೊಬಿಟ್ರೆ ಸಾಕು, ಒಬ್ರು ಮಾತಾಡಲ್ಲ, ಫುಲ್ ಸೈಲೆಂಟು.
ಅಲ್ಲಿಂದ ಮೇಕಪ್ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ಮತ್ತು ನೆಕ್ಸ್ಟ್ ಆರ್ಡರ್ಗೆ ಪ್ರಿಪೇರ್ ಮಾಡ್ಕೊಬೇಕಿತ್ತು. ಮತ್ತು ಮನೇಲಿ ಸ್ವಲ್ಪ ಕೆಲಸಗಳಿತ್ತು. ವಿಷ್ಣುನ ಸ್ಕೂಲಿಗೆ ಬೇರೆ ಕಳಿಸಿರ್ಲಿಲ್ಲ ಅಲ್ವಾ, ಸೊ ಅವ್ನಿಗೆ ರೆಡಿ ಮಾಡಿ ಕಳಿಸೋದ್ರಿಂದ ಸ್ವಲ್ಪ ಬೇಗ ಮುಗಿಸ್ಕೊಂಡು ಬಂದ್ವಿ ನಾವು.
ಡೋರ್ ಕ್ಲೋಸ್ ಮಾಡಿ.
ಡೋರ್ ಅಂದ್ರೆ ಅದೇ, ಬಾಗ್ಲಂದ್ರೆ ಅದೇ ವಾ.
ಹಾಂ, ಏನಂತಾರ ವಿಷ್ಣು ಎದ್ಬಿಟ್ಟವನೆ, ರೆಡಿನೂ ಆಗ್ಬಿಟ್ಟವನ್ ಮಮ್ಮ ಅಲ್ಲಡೆ.
ಇದೇನು ಎಲ್ಲಿ ರೆಡಿ ಆಗವನೆ? ಸ್ನಾನನೇ ಮಾಡಿಲ್ಲ.
ಹೌದಾ? ಯಾಕೆ ಬಂಗಾರಿ
ತೆಗಿ.
ಹೊರದೋಗಿತ್ತಾ?
ಏನೋ ಮಾಡೋ ಅಂತ ಕಿತಾಬತ್ತೆ. ಈ ಪಟಾಕಿ ಹೆಂಗ್ ಬಂತು?
ಚಾಮುಂಡಿ ಬಂದಿಲ್ಲ.
ಈ ಪಟಾಕಿ ಹೆಂಗ್ ಬಂತು? ಈ ಪಟಾಕಿ ಹೆಂಗ್ ಬಂತು?
ಸರಿ, ನಿನ್ ಪ್ಯಾಂಟ್ ಏನಾಯ್ತು?
ಮುಚ್ಕೊಂಡು ಪಟಾಕಿ ಇತ್ತು.
ಎಲ್ಲೆ ಓಯ್, ಮ್ಯಾಚ್ ಬಾಕ್ಸ್ ಎಲ್ಲ ಹಚ್ಚೋನ್ ಕೇಳು ಫಸ್ಟು.
ನಿನ್ ಪ್ಯಾಂಟ್ ಏನಾಯ್ತು?
ಮ್ಯಾಚ್ ಬಾಕ್ಸಲ್ಲಿ.
ನಾನು ಮಾಡಿಲ್ಲ ಬಿಡು ಬಂಗಾರ.
ಅಯ್ಯೋ, ಮೂತಿ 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 ಮೂತಿ.
ಆ ಮೂತಿ ಅಂದ್ರೆ ಹೆಂಗ್ ನೀನು ಹಾಗೆ.
ಏ ನೀನು ಅವನಿವಾಗ ದೊಡ್ಡವನಾಗೋನು, ಅವ್ನ ಚಡ್ಡಿಯಲ್ಲೇ ಎಯ್ಯೋದ್ಯಾಕೆ ನಿಮ್ಗೆ ಯಾಕೆ ಅವೆಲ್ಲ?
ಬಾಮ ಹೋಗೋಣ, ಲೋನ್ ಮಾಡ್ಕೊಂಡು ಹೋದ ಅವನು.
ಬಂದ ಬಂದ ಒಂದೇ ನಿಮಿಷ.
ಕಚ್ಬಿಡ ಬಾಯಿ ಕೈಟಾಗ. ಬಿಡ ಹೋಗ್ಲಿ, ನಾನೇನು ಮಾಡಿಲ್ಲ.
ಯಾರು ಕೊಟ್ಟಿದ್ದು ಪೆನ್ನ ಇವು ಶ್ವೇತಾ?
ಸರಿ, ಚಡ್ಡಿ ಏನ್ ಮಾಡ್ದ? ಯಾಕಂದ್ರೆ ಏನೋ ಮಾಡೋನು
ಗ್ಲಿಟರ್ ಶೈನಿ ಪೆನ್ನು.
ಎಲ್ಲಿ ತಂದೆ?
ಇಲ್ಲ, ಈಗ 8 ಗಂಟೆ ಆಗೋಯ್ತಾ?
ಅವಾಗ ಮೈಸೂರಿಗೆ ಹೋಗಿರ್ಲಿಲ್ಲ, ಅವಾಗ ತಗೊಂಬಂದಿದ್ದು.
ಇದೇನು ಪೆನ್ ಮುಳ್ಳೇ ಇಲ್ಲ ಮುಂದೆ.
ಅದು ಬರೀತಿಯಲ್ಲ, ಅದು ಹಂಗೆ ಕಾಣೋದು. ಅದರಲ್ಲಿ ಇದಿರುತ್ತೆ ನೋಡು, ಟಾರ್ಚ್ ಏನೋ ಏನೋ ತಮ್ಮಲ್ಲಿ ವೈಟ್ ಪೆನ್.
ಚಾರ್ಜ್ ಎಲ್ಲ ವೀಲ್ ಇರ್ತದೆ.
ಹೋಯ್ತ್ಯಾ? ಏನೋ ಹೋಗಿ ಬಿಟ್ಟೋಯ್ತ್ಯಾ? ಅದು ಅಂಟ್ಕೊಳ್ಳಲ್ಲ ಇವಾಗ. ಆನಂದಮ್ಮ.
ವ್ಯಾನ್ ಏನಾರ ಹೋಯ್ತು ಅಂತ ಅಂದ್ಬಿಟ್ಟು ಆಮೇಲೆ ಅನ್ಬೇಕು ನೀನು.
ಅಲ್ಲೇ ನಿಂತ್ಕೋ.
ಅಲ್ಲೇ ನಿಂತ್ಕೋ.
ವ್ಯಾನು ಅವರು ಹುಡುಗರೆಲ್ಲ ಬಂದು ನಿಂತ್ಕೊಂಡಾಗ ಕೂಗಾಕು, ತಾಂಡ್ ಹೊಡ್ಬತ್ತೀವಿ.
ಬ್ಯಾಗ್ ಎಲ್ಲ ಎತ್ಕೊಂಡೆನಾ?
ಕೈ ಅಂಟ್ಕೊಂಬಿಟ್ಟತ್ತು. ಆಮೇಲೆ ಡೈರಿ ಜೊತೆಗೆ ನಿಮ್ಮನ್ನು ಸ್ಕೂಲಿಗೆ ಕಳ್ಸಂಗ ಆಗ್ಬಿಟ್ರೆ.
ಎತ್ಕೋ ಬಾ ಅದ ನಾವೆಲ್ಲ ಒಂದೊಂದ್ ರೇಟ್ ಒಂದೊಂದ್ ಕಡೆ ಹೇಳೋದು. ಮಮ್ಮ ಇಲ್ಲ ಅಂಟಿಸ್ರಿ ಹಂಗೆ. ಕೈ ಹುಷಾರ್ ನಿಂದು.
ಹ್ಞೂ, ಆಯ್ತು ಆಯ್ತು, ಒಂದು ಸೆಕೆಂಡ್ ಇರು. ಹೊರದಾಕ ಬಂದ್ಬಿಟ್ಟು ಇವಾಗ ಆಯ್ತಾ ಅಂತ ಬೇರೆ ಕೇಳ್ತೀಯ. ಮಾನ ಮರದಿದ್ರೆ ಸರಿ ಹೋಗುತ್ತೆ ನಿನಗೆ. ಥು. ಹ್ಞೂ, ಕೊಡು ಡೈ ಇದಾಕೊಡೋಣ ಬೈಂಡು.
ಇದೆ ಇನ್ನ ಒಂದ್ ತಿಂಗ್ಳಾಗತ್ತ 2 ತಿಂಗ್ಳಾಗತ್ತ ಗೊತ್ತಿಲ್ಲ ಇದು.
ಅಲ್ಲ, ಈ ಒಂದು ತಿಂಗಳು ಮುಗ್ದೋಯ್ತು ಅಂದರೆ ಮತ್ತೆ ಒನ್ ಇಯರ್ ಎಕ್ಸ್ಟ್ರಾ ಆಗೋಗುತ್ತಲ್ಲ.
ಹಾ.
2020 ಮಾಡಲ್ಲು. ಇವಾಗ ಎಷ್ಟು ವರ್ಷ ಆಗೈತೆ?
21.
20. ಹಾಂ, ನೀವು
ನಾನು ಚೆನ್ನಾಗಿ.
ನೋಡು, ಹೋಯ್ತೀನಿ ಅಂದರೆ ಬಾಗ್ಲಾಕೊಂಡು ಹೋಗ್ಬಿಡೋದಾ?
ಚಿಲ್ಕ ಗಿಲ್ಕ ಹಾಕೊಂಡು ಹೋಗ್ಬಿಟ್ಟು.
ಅಷ್ಟು ಭಯ ಇದ್ದು ಬಾಗ್ಲಾಕಂತಿಲ್ಲ ಹೇಳು.
ಆಮೇಲೆ ನಾವೇ
ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ ಆ್ಯಕ್ಚುಲಿ ಒಂದು ಟ್ರಯಲ್ ಮೇಕಪ್ ಇತ್ತು. ಸೊ ಹಾಗಾಗಿ ಮೇಕಪ್ಪಿಗೆ ಹೊರಡ್ತಾ ಇದ್ದೀನಿ. ನಾನು ಅಲ್ಲಿನ ಕ್ಲಿಪ್ಸ್ ಎಲ್ಲ ನಿಮ್ಗೆ ಹಾಕ್ಕೊಡ್ತೀನಿ. ನಿಜ ಹೇಳಬೇಕಂದ್ರೆ ಈ ವಿಡಿಯೋಸ್ ಎಲ್ಲ ತುಂಬ ಹಳೆಯದು. ನನಗೆ ಪೋಸ್ಟ್ ಮಾಡೋಕ್ಕೆ ಟೈಮ್ ಸಿಗದೇ ಇರೋದ್ರಿಂದ ಇವಾಗ ಸ್ವಲ್ಪ ವಿಡಿಯೋನೂ ಮಾಡ್ತಾ ಇಲ್ಲ ಜಾಸ್ತಿ. ಏಂತಕಪ್ಪ ಅಂತ ಹೇಳಿದ್ರೆ ನಾನು ಸ್ವಲ್ಪ ಹುಷಾರಿಲ್ಲ ಆ್ಯಂಡ್ ಸಮ್ಟೈಮ್ಸ್ ತುಂಬ ಬ್ಯುಸಿ ಆದಾಗಲೂ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಅಲ್ಲಿ ಮುಗಿಸ್ಕೊಂಡು ಅಕ್ಕ ಮನೆ ಹತ್ರ ಬಂದೆ, ಅಕ್ಕನ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಅಯ್ಯೋ, ಕುಕ್ಕರ್ ಎತ್ತಿಟ್ಟಿಲ್ಲ. ನಾನು ಬೇಡ. ಯಾಕೆ ಬೇಡ?
ಬೇಡ, ನಾನು ಚೆನ್ನಾಗಿಲ್ಲ.
ಅಯ್ಯಯ್ಯೋ, ಇಲ್ಲಿ ನೋಡು. ಆರ್ಯ ಬರ್ತಿದ್ದೀನಿ ಅಂತ ಇವಾಗ ಕಾಲ್ ಮಾಡಿದ್ದ. ಲೈಕ್ ಏನೋ ಬಿಸ್ನೆಸ್ ಪರ್ಪಸ್ ಬರ್ತಿದ್ದೀವಿ ಅಂತ. ಹಾಗಾಗಿ ಓಕೆ ಬರೋದು ಕೇಳಿದೆ. ಸೊ ಅಡುಗೆ ಮಾಡೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಚಿಕನ್ ಮಾಡೋಣ ಅಂತ, ಮೊಟ್ಟೆ ಕೋಳಿ ಸಾಂಬಾರು. ನಾಳೆ ಗುರುವಾರ, ಆ್ಯಕ್ಚುಲಿ ನಾನು ತಿನ್ನಲ್ಲ. ಸೊ ಹಾಗಾಗಿ ನಾಳೆ ಏನೋ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಖಾಲಿ ಆದರೆ ಆಗಲಿ, ಇಲ್ಲ ನಮ್ಮಲ್ಲಿ ಎಲ್ಲರೂ ತಿಂತಾರಲ್ವ. ಸೊ ಓಕೆ, ನೋ ಪ್ರಾಬ್ಲಮ್. ಅವರಿಗೆ ಫೋನ್ ಮಾಡಿ ಹೇಳಿದೆ ನಮ್ಮ ಅಭಿಗೆ, ಚಿಕನ್ ತೊಗೊಂಬನ್ನಿ ಅಂತ. ತೊಗೊಂಬರ್ತೀನಂತ ಹೇಳಿದ್ದಾರೆ. ಸೊ ಒಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ, ಎಲ್ಲ ಅಂಡ್ಕೊಂಬಿಟ್ಟಿದ್ದೀನಿ. ಇನ್ನು ಬಂದರೆ ಏನು ಅನ್ಕೊತಾರೆ, ಅದಕ್ಕೆ ಒಂಚೂರು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಇವಾಗ ಮಲಗಿಬಿಟ್ಟಿದ್ದೆ, 6:50ಗೆ ಎದ್ದಿದ್ದೀನಿ.
ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಡೈಲಿ ಬೆಳಗ್ಗೆ 3:30 4 o'clock ಎದ್ದು ಎದ್ದು ಮೇಕಪ್ಪಿಗೆ ಹೋಗ್ತಿದ್ದೆ. ಸೊ ಹಾಗಾಗಿ ನಿದ್ದೆಗಳಿಲ್ಲದೆ ತುಂಬ ಒಂಥರ ಕುಂತಿ ಜಾಗದಲ್ಲಿ ಹಿಂಗೆ ತುಗುಡಿಸ್ತಾ ಇದ್ದೆ ಕೂತ್ಕೊಂಡು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಇವಾಗಿನ್ನೂ ಜಸ್ಟ್ ಎದ್ದಿದ್ದೀನಿ, 6:50ಗೆ ಎದ್ದಿದ್ದೀನಿ. ಸೊ ಸ್ವಲ್ಪ ಎಲ್ಲ ಎದ್ಬಿಟ್ಟು ಅಡುಗೆಗೆ ರೆಡಿ ಮಾಡೋದಕ್ಕೆ ಕರೆಕ್ಟಾಗಿ ಅಡುಗೆ ಟೈಮ್ ಆಗೋಗುತ್ತೆ. ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ ಅನ್ಕೊತೀನಿ ಅಷ್ಟೇ. ಇನ್ನೇನು ಕೆಲಸ ಇದೆ, ಬೆಳಗ್ಗೆನೇ ಮೇಕಪ್ ಇದೆ, ಮತ್ತು ನಾಳೆನೂ ಕೂಡ 5 ಗಂಟೆಗೆ. ಸೊ ಇವಾಗ ಎಲ್ಲ ಕೆಲಸ ಮಾಡಿಬಿಟ್ಟೆ ಮುಗಿಸ್ಬಿಟ್ಟು ಮಲ್ಕೋಬೇಕು ನಾನು. ಎನರ್ಜಿ ಬೂಸ್ಟ್ ಅಡುಗೆ ಎಲ್ಲ ಮಾಡಬೇಕಲ್ವ ಅಂದ್ಬಿಟ್ಟು ಯಾಕೋ ನಿದ್ದೆ ಮೂಡಲ್ಲೇ ಇದ್ದೆ ಅಂತ ಸ್ವಲ್ಪ ಟೀಗೆ ಇಟ್ಟಿದ್ದೀನಿ. ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಕೆಲಸಗಳು ಮಾಡಿಕೊಂಡ್ರೆ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ ಕೆಲಸ ಮಾಡೋದಕ್ಕೆ.
ಅದ್ರಲ್ಲೆಲ್ಲ
ಲವ್ಗೆ ನೈಟ್ ಶಿಫ್ಟ್ ಏನೋ ಕೆಲಸ? ಲವ್ ನೈಟ್ ಏನಾ? ಮತ್ತೆ ಲಲಿತಮ್ಮ ಒಂದೇ ಇದ್ರೆ ಊಟಕ್ಕೆ ಬರಕ್ಕೆ ಹೇಳ್ಬೇಕಿತ್ತು ಆನಂದಮ್ಮ. ಅಮ್ಮ ಇದೇನಿದು ಬಾಯಲ್ಲಿ?
ಏನು?
ಮೊಟ್ಟೆ ಗುತ್ತ ಐತರಿ, ಆ ಕವರ್ ಕಟ್ಟಾಕ್ಬಿಟ್ಟೆ.
ಕವರ್ ಸಮೇತ ಹಾಕ್ಬಿಟ್ಟಿದ್ದೀನಿ.
ನಾನು ಕೋಳಿ ಅದೇನು ಕವರ್ ತಿನ್ಬಿಡೈತ ಅನ್ಕೊಂಡೆ. ಅಮ್ಮ ಬಂದ್ರೆ ಹೆಂಗೋ ಮೊಟ್ಟೆ ಪುಳಿ ಸಾರು ಚೆನ್ನಾಗಿ ಮಾಡುತ್ತೆ, ಫೋನ್ ಮಾಡು. ಒಂಚೂರು ಖಾರ ಪುಡಿ ತಗೊಂಬರಕ್ ಹೇಳು. ಗೊತ್ತಾ, ಅದು ವಿಡಿಯೋ ಆನ್ ಮಾಡಿದ್ರೆ ಇದು ರೆಕಾರ್ಡ್ ಆಗಲ್ಲ ನಾವು ಮಾತಾಡೋದು. ಆಮೇಲೆ ವಾಯ್ಸು ಕೇಳಲ್ಲ, ಫೋನ್ ಬರ್ತಿದೆ ಅನ್ನೋದು.
ನಮ್ಮ ಅಮ್ಮಂಗೆ ಅನ್ನ ಹಾಕುತ್ತಾ?
ಅಮ್ಮಂಗೂ ಮನ ಇದು ಇಬ್ರಿಗೂ ಒಂದೊಂದು.
ನಿಮ್ ಮಿಸ್ಸಿಗಾರ ಕಳಿಸ್ತೀನಿ, ಆಮೇಲೆ ನಿಮ್ ಸ್ಕೂಲಿಗೆ ಮೇಲ್ ಹಾಕ್ಬಿಟ್ಬಿಡ್ತೀನಿ.
ಹಾಕೊಡೋದಾ?
ಏನ್ ಸ್ವಾಮಿ ಮೇಲ್?
ತಗೋ, ಸ್ವಲ್ಪ ಹಾಕೋಣ.
ನಂಗೆ ತುಂಬಾ ಇಷ್ಟ ಆಯ್ತು ಈ ಕಲರ್.
ನಿನ್ನ ಹೆಂಡ್ತಿಗೆ ಅಂಥದ್ದೇ ಕೊಡಿಸ್ಬಿಡು.
ಖಂಡಿತ. ಅಲ್ಲ, ಫೋಟೋ ತೆಗೆದಿಟ್ಕೊಳ್ತೀನಿ ನಂಗೆ ಬೇಕಾದ್ರೆ.
ನನ್ನ ಕೆಲಸಗಳೆಲ್ಲ ಮುಗಿಯೋಷ್ಟೊತ್ತಿಗೆ ಇಷ್ಟೊತ್ತಾಗಿತ್ತು. ಮರೆತು ಮಲ್ಗಕ್ಕೆ ಹೋಗ್ಬಿಟ್ಟಿದ್ದೆ. ಆಮೇಲೆ ವರುಣ್ ನೆನ್ಪು ಮಾಡ್ದೆ. ಸೊ ಅವನದೇ ಹೆಲ್ಪ್ ತೊಗೊಂಡು ಸ್ಯಾರಿಗಳನ್ನ ಎರಡು ಫ್ಲೀಟ್ ಮಾಡಿದೆ. ಮಾರ್ನಿಂಗ್ ಆ್ಯಕ್ಚುಲಿ ತುಂಬ ಆರ್ಡರ್ಗಳಿರೋದ್ರಿಂದ ಟೈಮ್ ಸಾಕಾಗಲ್ಲ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank.